Hi friends, welcome back to our YouTube channel. ನಾನು ಫ್ರೈಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಥರ ನಾವು ನಮ್ಮ ದೊಡ್ಡತ್ತೆ ಮನೆಗೆ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಮೂರು ದಿನದಿಂದನೂ ಹಬ್ಬ ನಡೀತಾ ಇದೆ. ಅಂದರೆ ಲಕ್ಷ್ಮೀ ದೇವಸ್ಥಾನ ಕಟ್ಟಿಸಿದ್ದಾರೆ, ಅಲ್ಲಿ ಲಕ್ಷ್ಮೀ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಈ ಮೂರು ದಿನದಿಂದನೂ ಹಬ್ಬ ನಡೀತಾನೇ ಇದೆ. ನಾವು ಲಾಸ್ಟ್ನೇ ದಿನ ಹೋಗಿದ್ವಿ. ಸೊ ಅದ್ರದ್ದು ವೀಡಿಯೋನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ನಾವು ನಮ್ಮದು ದೊಡ್ಡತ್ತೆ ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ವ, ಅವರ ದೊಡ್ಡಮ್ಮ ಅಂದರೆ ನಮ್ಮ ಅತ್ತೆ ಇದ್ದಾರಲ್ವ, ನನ್ನ ಹಸ್ಬೆಂಡ್ ಅವರಮ್ಮ, ಅವ್ರಿಗೆ ಆರು ಜನ ಅಕ್ಕ ತಂಗೀರು. ಅದರಲ್ಲಿ ಮೊದಲನೇವ್ರ ಮನೆಗೆ ನಾವಿವತ್ತು ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದುಬಿಟ್ಟು ನಮ್ಮ ಚಿಕ್ಕತ್ತೆ, ಹಾಗೆ ನಮ್ಮ ಅತ್ತೆ ಮತ್ತು ಚಂದನ ಅವರು, ಹಾಗೆ ನನ್ನ ಹಸ್ಬೆಂಡ್, ನನ್ನ ಮಗ, ನಾನು, ಇಷ್ಟು ಜನನೂ ಕೂಡ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಕೆ ಆರ್ ನಗರದ ಹತ್ರ ಸ್ಟಾಪ್ ಮಾಡಿದ್ದೀವಿ. ಅಂದರೆ ಪೂಜೆ ಸಾಮಾನು ತೊಗೋಬೇಕಿತ್ತು, ಅದಕ್ಕೆ ಚಂದನ ಅವರು ತೊಗೊಂಡು ಬರ್ತೀನಿ ಅಂತ ಹೊರಟಿದ್ರು. ಸೊ ನಾವು ಅವರು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆಯೇ ಪೂಜೆ ಸಾಮಾನೆಲ್ಲ ತೊಗೊಂಡು ಹೋದ್ವಿ. ಬಟ್ ಪೂಜೆ ಅಲ್ಲಿ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ, ಅದರಿಂದ ನಾವು ಪೂಜೆ ಏನು ಮಾಡಿಸ್ಲಿಲ್ಲ. ಸಂಜೆ ಒಟ್ಟಿಗೆ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಮನೆಯಲ್ಲೇ ಪೂಜೆ ಸಾಮಾನೆಲ್ಲ ಇಟ್ಟು ನಾವು ರಿಟರ್ನ್ ಬಂದುಬಿಟ್ವಿ. ಯಾಕೆ ಅಂದರೆ ಎಲ್ಲರೂ ಕೂಡ ರಿಟರ್ನ್ ಅವ್ರವ್ರ ಊರಿಗೆ ಹೋಗಬೇಕಿತ್ತು. ಆ್ಯಂಡ್ ಚಂದು ಅವರು ಕೂಡ ಅವ್ರ ಮನೆಗೆ ಹೋಗಬೇಕಿತ್ತು. ಆ್ಯಂಡ್ ನಮ್ಮ ಚಿಕ್ಕತ್ತೆಂದಿರು ಅವ್ರವ್ರ ಮನೆಗೆ ಹೋಗ್ಬೇಕಿತ್ತಲ್ವ, ಲೇಟ್ ಆಗುತ್ತೆ ಅನ್ನೋ ರೀಸನ್ನಿಂದ ಬೇಗನೆ ಹೊರಟ್ವಿ ಅಲ್ಲಿಂದ. ಸೊ ನಾನು ಆರು ವರ್ಷದಲ್ಲಿ, ಅಂದರೆ ನಾನು ಮದುವೆ ಆಗಿ ಆರು ವರ್ಷ ಹತ್ತತ್ರ ಬರ್ತಾಯಿದೆ. ಸೊ ನಾನು ಇದೇ ಫಸ್ಟು ಟೈಮು ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇರೋದು. ನಾನು ಒಂದು ಸರಿನೂ ಹೋಗಿರಲಿಲ್ಲ. ಆ್ಯಂಡ್ ಅದೇ ಒಂದು ದೊಡ್ಡ ತಪ್ಪು ಅನಿಸುತ್ತೆ ನಾನು ಮಾಡಿದ್ದು. ಅಂದರೆ ಅವರು ಪ್ರತಿ ಹಬ್ಬಕ್ಕೂ ಹೇಳ್ದಾಗ ನಾವು ಹೋಗಿದ್ರೆ ಸರಿ ಹೋಗ್ತಾಯಿತ್ತು. ಬಟ್ ನಾವು ಹಂಗಲ್ಲ, ಏನು ಅಂದರೆ ಎಲ್ಲೂ ಓಡಾಡಿ ಅಭ್ಯಾಸ ಇಲ್ಲ ನನಗೆ. ನನಗಾಗ್ಲಿಂದನೂ ನಾನಂದರೆ ಮೈಸೂರಲ್ಲೇ ಬೆಳೆದಿರೋ ಕಾರಣ ನನಗೆ ಕಾಲೇಜ್ ಆಯಿತು, ಮನೆ ಆಯಿತು, ಅಷ್ಟೇ, ಆ ಸರೌಂಡಿಂಗಲ್ಲೇ ಬೆಳೆದು ಬೆಳೆದ್ಬಿಟ್ಟೆ ನಾನು. ನನಗೆ ಎಲ್ಲೂ ಆ ಥರ ಹೋಗಬೇಕು, ಫಂಕ್ಷನ್ಗಳಿಗೆ ಎಲ್ಲೂ ಸಹ ನನಗೆ ಹೋಗಬೇಕು ಬರಬೇಕು ಅಂತ ಅನಿಸೋದೇ ಇಲ್ಲ. ಸ್ವಲ್ಪ ನನಗೆ ಹೊಂದ್ಕೊಳ್ಳೋದು ಕಷ್ಟ ಆಗುತ್ತೆ. ಬಟ್ ಇವಾಗ ಆ ಥರ ಏನೂ ಇಲ್ಲ, ಸ್ವಲ್ಪ ನಾನು ಅಡ್ಜಸ್ಟ್ ಆಗಿದ್ದೀನಿ. ಇನ್ನೊಂದು ಸ್ವಲ್ಪ ದಿನ ಪೂರ್ತಿಯಾಗಿ ಅಡ್ಜಸ್ಟ್ ಆಗ್ತೀನಿ ನಾನು. ಅಂದರೆ ಸ್ವಲ್ಪ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ. ಅಂದರೆ ನನಗೆ ಒಂದು ಟೈಮ್ ಇದು ಒಂದು ಟೈಮ್ ಇರೋ ಹಾಗೆ ಇನ್ನೊಂದು ಟೈಮ್ ಇರಲ್ಲ ನನ್ನ ಮೂಡು ಆ ಥರ. ಸೊ ಅದರಿಂದ ನಾನು ಯಾರ ಜೊತೆನೂ ಅಷ್ಟಾಗಿ ಮಿಂಗಲ್ ಆಗಲ್ಲ ನಾನು. ಆ್ಯಂಡ್ ಮಿಂಗಲ್ ಆಗಿಬಿಟ್ರಂತೂ ಅವರನ್ನು ಬಿಡೋದೇ ಇಲ್ಲ. ಅವ್ರದ್ದೇ ತಪ್ಪಿರಲಿ, ನಾನು ಅವ್ರನ್ನ ಸಾರಿ ಕೇಳಿ ಮಾತಾಡಿಸ್ತೀನಿ.
ಸೊ ಅದಾದಮೇಲೆ ಇಲ್ಲಿ ನಾವು ಫೈನಲಿ ಮಾರ್ಗೋಡ್ನಳ್ಳಿಗೆ ಬಂದ್ವಿ. ಆ ಊರ ಹೆಸರು ಬಂದುಬಿಟ್ಟು ಮಾರ್ಗೋಡ್ನಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಜನ ಬಂದಿದ್ದರು ದೇವ್ರನ್ನ ನೋಡೋದಕ್ಕೆ ಅಂತ. ಆ್ಯಂಡ್ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿ ಕಟ್ಟಿದ್ರು, ಇನ್ನೂ ಕೂಡ ಕಟ್ತಾನೆ ಇದ್ದಾರೆ ಮೇಲೆಲ್ಲ. ಆಮೇಲೆ ದೇವ್ರಿಗೆ ಅಲಂಕಾರ ಅಂತೂ ತುಂಬಾ ಅದ್ಭುತವಾಗಿ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿ ವಿಡಿಯೋ ಮಾಡೋಕ್ಕೆ ಒಳಗಡೆ ಬಿಡಲಿಲ್ಲ, ಬಟ್ ಆದರೂ ಒಂದು ಚಿಕ್ಕದಾಗಿ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ ದೇವ್ರದ್ದು. ಆ್ಯಂಡ್ ತುಂಬ ಜನ ಬಂದಿದ್ದರು, ತುಂಬ ಕಡೆಯಿಂದ ಬಂದಿದ್ದರು, ತುಂಬ ರಶ್ ಇತ್ತು ದೇವ್ರು ನೋಡೋಕ್ಕಂತೂ. ಹಾಗೆ ಅಲ್ಲಿ ಮೂರು ದಿನದಿಂದ ಪ್ರಸಾದ ವ್ಯವಸ್ಥೆನೂ ಇತ್ತು. ಸೊ ನಾವು ಲಾಸ್ಟ್ ಡೇ ಹೋಗಿರೋದ್ರಿಂದ ನಮಗೆ ಪ್ರಸಾದನೂ ಸಿಕ್ತು, ಹಾಗೆ ದೇವಿಯ ದರ್ಶನ ಕೂಡ ಆಯಿತು ನಮಗೆ. ಸೊ ಊರೊಳಗಡೆ ಹೋದ ತಕ್ಷಣ ನಾವು ಕಾರ್ನ ಪಾರ್ಕ್ ಮಾಡಿ ನಮ್ಮ ಅತ್ತೆ ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾವು ಡೈರೆಕ್ಟು ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ನೋಡಿಕೊಂಡು ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನೀವು ನೋಡ್ತಾ ಇದ್ದೀರಲ್ಲ, ಇವರು ಫಸ್ಟ್ ಇದ್ದಾರಲ್ವ ಡೋರ್ ಹತ್ರ, ಅವ್ರು ಬಂದ್ಬಿಟ್ಟು ನಮ್ಮ ದೊಡ್ಡತ್ತೆ. ಸೆಕೆಂಡ್ನೇವರು ಅತ್ತೆ, ಅಂದರೆ ಅವರು ಎಷ್ಟನೇವರು ಅಂದರೆ ನಾಲ್ಕನೇವರು. ಇಲ್ಲಿ ಲಾಸ್ಟಲ್ಲಿರೋದು ನಮ್ಮ ಅತ್ತೆ, ಹಾಗೆ ಅಲ್ಲಿರೋದು ಚಂದು ಅವರು. ಆ್ಯಂಡ್ ಇವರೆಲ್ಲ ಯಾವಾಗಲೂ ಯಾವುದೇ ಫಂಕ್ಷನ್ ಆದರೂ ಒಟ್ಟಿಗೆ ಇರ್ತಾರೆ. ಎಲ್ರಿಗೂ ಸಿಗಲ್ಲ ಅನಿಸುತ್ತೆ ಆರು ಜನದಿರ ಅತ್ತೆರ ಭಾಗ್ಯ. ಬಟ್ ನಾನು ಲಕ್ಕಿ ಅಂತ ಅನ್ಕೋತೀನಿ, ನನಗೆ ಆರು ಜನ ಅತ್ತೆದಿರು ಸಿಕ್ಕಿದ್ದಾರೆ.
ತಾಯಿಯ ಸೇವೆಗೆ ಬರಬೇಕಂತ ತಮ್ಮಲ್ಲಿ ವಿನಂತಿ. ಲಕ್ಷ್ಮೀದೇವಿ ತಾಯಿಯ ಸೇವೆಗೆ ತಾವೆಲ್ಲ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಆ್ಯಂಡ್ ಇದು ತುಂಬ ದೊಡ್ಡ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಯಾರನ್ನೂ ಕೂಡ ಅತ್ತೆ ಅಂತ ಕರೆಯೋದಿಲ್ಲ, ಎಲ್ಲರನ್ನೂ ಆಂಟಿ ಅಂತಲೇ ಕರೆಯೋದು.
ಎಲ್ಲರಿಗೂ ಸರ್ವ ಭಕ್ತಾದಿಗಳಿಗೂ ಸರ್ವಂತ ವಿನಂತಿ.
ಹಾಗೇನೆ ಅವ್ರು ಯಾರು ಕೂಡ ಅತ್ತೆ ಥರ ನನ್ನ ಅಂದರೆ ನನ್ನನ್ನಾಗಲಿ ಸೊಸೆ ಥರ ಟೀ ಟ್ರೀಟ್ ಮಾಡಲ್ಲ, ಮಗಳು ಅನ್ನೋ ಭಾವನೆಯಲ್ಲೇ ನೋಡ್ತಾರೆ.
ಎಲ್ಲ ಸರ್ವ ಭಕ್ತಾದಿಗಳು ಸಾಲಿನಲ್ಲಿ ನಿಂತು ನಿಧಾನವಾಗಿ ಸಹಕರಿಸಬೇಕಾಗಿ ಸರ್ವಂತ ಲಕ್ಷ್ಮೀದೇವಿ ತಾಯಿಯ ಭಕ್ತಾದಿಗಳ ಸರ್ವಂತ ವಿನಂತಿ.
ಬಟ್ ನಾನು ಅವ್ರನ್ನ ಅತ್ತೆ ಥರ ನೋಡೋದೇ ಇಲ್ಲ, ನಾನು ಯಾವಾಗಲೂ ಆಂಟಿ ಅಂತಲೇ ಕರೆಯೋದು ಎಲ್ರನ್ನೂ. ಹಾಗೇನೆ ಅವರು ತುಂಬ ಫ್ರೆಂಡ್ಲಿಯಾಗಿರ್ತಾರೆ.
ಎಲ್ಲರೂ ಕೂಡ ಲೈನಲ್ಲಿ ನಿಂತು, ಸಾಲಾಗಿ ನಿಂತು ತಾಯಿಯ ಸೇವೆಗೆ ಬರಬೇಕಂತ ಮಾಡಿ ವಿನಂತಿ.
ನನಗೆ ಮೇಯ್ನಾಗಿ ನಂಗೆ ಅದೇ ಇಷ್ಟ, ತುಂಬ ಫ್ರೆಂಡ್ಲಿಯಾಗಿ ತುಂಬ ನಗಾಡಿಕೊಂಡು ಖುಷಿಯಾಗಿರ್ತಾರೆ. ನನಗೆ ನಿಜವಾಗ್ಲೂ ಅಲ್ಲಿಗೆ ಹೋದಾಗ ನನಗೆ ಟೈಮ್ ಹೇಗೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟೊಂದು ಖುಷಿಯಾಯಿತು ನನಗೆ. ಆ್ಯಂಡ್ ನಮ್ಮ ಅತ್ತೆನೂ ಕೂಡ ನನಗೆ ಸಪೋರ್ಟ್ ಮಾಡಿದ್ರು, ಚಿಕ್ಕತ್ತೆ ವೀಡಿಯೋಸ್ ಮಾಡ್ಕೋ, ಫೋಟೋಸ್ ತಗೋ ಅಂತ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ ಮನೆ,
ಎಲ್ರಿಗೂ ಕೂಡ ಆ ಥರ ಹೇಳೋ ಅತ್ತೆದಿರು ಸಿಗಲ್ಲ, ಬಟ್ ನನಗೆ ನಮ್ಮ ಫ್ಯಾಮಿಲಿಯಲ್ಲಿ ಫುಲ್ ಸಪೋರ್ಟಿವ್ ಇದೆ, ಅದಕ್ಕೆ ನಾನು ಖುಷಿ ಪಡ್ತೀನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ ಮನೆ ಸೌಭಾಗ್ಯದ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯಿ.
ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಆ್ಯಂಡ್ ದೇವ್ರು ನೋಡೋಕ್ಕೆ ತುಂಬಾ ರಶ್ ಇತ್ತು. ಪರವಾಗಿಲ್ಲ, ಬಂದಿದ್ದೀವಲ್ವ ದೇವ್ರು ನೋಡಿಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ದೇವ್ರು ನೋಡಿಕೊಂಡು ಹೊರಟ್ವಿ. ಇಲ್ಲಿ ನೋಡಿ ಮಾರ್ನಿಂಗೇನೆ ದೇವರೆಲ್ಲ ತಂದು ಹೋಮ ಎಲ್ಲ ಸುಟ್ಟಿದ್ದಾರೆ. ಲಕ್ಷ್ಮೀ ದೇವಿನ ಪ್ರತಿಷ್ಠಾಪನೆ ಮಾಡಿರೋದು. ಹಾಗೆ ಇದು ಲಕ್ಷ್ಮೀ ದೇವಸ್ಥಾನ ಅಂತೆ.
ಸೊ ತೋರಿಸ್ತೀನಿ ನಾನು ನಿಮಗೆ. ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ದೇವ್ರದ್ದು. ಅಲ್ಲಿ ಫೋಟೋ ತೆಗೆಯೋದಕ್ಕೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ನೋಡಿ, ಇದೇನೆ ಲಕ್ಷ್ಮೀದೇವಿ. ಅದಾದಮೇಲೆ ಇವ್ರು ಬಂದುಬಿಟ್ಟು ನಮಗೆ ಐದನೇ ಅತ್ತೆ ಆಗ್ತಾನೆ ಬಂದರು. ನಾನು ನನ್ನ ಹಸ್ಬೆಂಡ್ ಕೂತಿದ್ವಿ, ಅವ್ರು ಸ್ವಲ್ಪ ಲೇಟಾಗಿ ಬಂದು ಜಾಯ್ನ್ ಆದರು. ಇಲ್ಲಿ ಇವ್ರು ತುಂಬಾ ಮಾತಾಡ್ತಾ ಇದ್ದಾರೆ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನೋಡಿ ಸಾರಿ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching.